ಸರಿ, ನಾನು ಆಫೀಸ್ ಹೋಗ್ಬರ್ತೀನಿ, ಜಾಗ್ರತೆಯಿಂದ ಇರು.
ಸರಿ ರೀ, ಹುಷಾರಾಗಿ ಹೋಗ್ಬನ್ನಿ.
ಹ್ಮ್ ಹ್ಮ್ ಡೋರ್ ಲಾಕ್ ಮಾಡ್ಕೋ.
ಎಲ್ಲೋ ಇದ್ಯಾ?
ಎಲ್ಲಿರ್ತೀನಿ? ಮನೇಲೆ.
ಬೇಗ ಮನೆಗ್ ಬಾರೋ.
ಹ್ಮ್. ಹಾಯ್.
ಬಾ, ಒಳಗ್ ಬಾ.
ಹ್ಮ್.
ಬಾ ಹೋಗೋಣ.
ಹ್ಮ್. ಪ್ರತಿದಿನ ನಿಮ್ಮ ಹಸ್ಬೆಂಡ್ ಹೋದ್ಮೇಲೆ ಬಂದು ನಿನ್ನ ನೋಡೋದು ತುಂಬ ಕಷ್ಟವಾಗಿದೆ.
ಏನೋ ಕಷ್ಟ ಆಗ್ತಿದ್ಯಾ? ನಾನಂದ್ರೆ ಇಷ್ಟನಾ ಇಲ್ವಾ ಅದ್ ಹೇಳು.
ಹೇ, ನೀ ನನಗೆ ಪರ್ಮನೆಂಟಾಗಿ ಬೇಕು ಅಂತ ಹೇಳ್ತೀನಿ.
ಸಾರಿ ಕಣೋ, ಅದಾಗಲ್ಲ. ನನ್ ಗಂಡನ್ ಜೊತೆ ನಾನಿರೋದು ಇಷ್ಟ ಇಲ್ವಾ ನಿನ್ಗೆ?
ಹೇ, ನಾನು ಆ ಅರ್ಥದಲ್ಲಿ ಹೇಳಿಲ್ಲ.
ಮತ್ತೆ ನೀನ್ ಹೇಳಿದ್ದಕ್ಕೇನರ್ಥ?
ನಾನು ನಿನ್ ಜೊತೆನೇ ಪರ್ಮನೆಂಟಾಗಿ ಯಾಕಿರಬಾರ್ದು?
ಏನೋ ತುಂಬಾ ಫಿಲಮ್ಗಳ್ ನೋಡ್ತಿದ್ಯಾ? ನನ್ ಜೊತೆ ಪರ್ಮನೆಂಟ್ ಆಗಿರೋದು ಹೇಗ್ ಸಾಧ್ಯ? ನೀನ್ ಹೀಗೆ ಬಂದ್ ಹೋಗೋದು ನನ್ ಗಂಡನ್ ಗೊತ್ತಾದ್ರೆ ನನ್ನ ಸಾಯಿಸ್ಬಿಡ್ತಾರೆ. ಅಂಥದ್ರಲ್ಲಿ ನನ್ ಜೊತೆ ಪರ್ಮನೆಂಟ್ ಆಗಿರ್ಬೇಕು ಅಂದ್ರೆ ಹೇಗೆ? ನಿಂಗೇನ್ ತಲೆ ಕೆಟ್ಟಿದ್ಯಾ?
ಅದಲ್ಲ, ನಿಮ್ಮನೆ ತುಂಬ ದೊಡ್ಡದಾಗಿದೆಯಲ್ಲ.
ಅದಕ್ಕೆ ಏನೀಗ?
ಏನಿಲ್ಲ, ನಿಮ್ಮ ಮನೇಲಿ ಯಾವುದಾದ್ರೂ ಯೂಸ್ ಮಾಡದೇ ಇರೋ ರೂಮ್ ಇದ್ರೆ ಹೇಳು, ನಾನು ಅದ್ರಲ್ಲಿ ಇದ್ಕೊಳ್ತೀನಿ.
ನಮ್ಮನೇಲಿ ಯೂಸ್ ಮಾಡ್ದೇ ಇರೋ ರೂಮಾ? ಯಾವ್ದದು? ಒಂದ್ ಚಿಕ್ಕ ರೂಮ್ ಇದೆ. ಆದ್ರೆ ನೀನ್ ಆ ರೂಮಲ್ಲಿ ಬಚ್ಚಿಟ್ಕೊಂಡ್ರು ಅವ್ರು ಕಂಡಿಡಿಬೋದು ತಾನೆ?
ಹ್ಮ್, ಆಗಲ್ಲ.
ಸಿಕ್ಕಾಕೊಳ್ತೀವ್ ಕಣೋ.
ನನ್ನ ಹತ್ರ ಒಂದು ಐಡಿಯಾ ಇದೆ.
ಏನದು?
ನಾನು ಅಲ್ಲಿರೋ ಬಾತ್ರೂಮಲ್ಲಿ ಬಚ್ಚಿಟ್ಕೊಳ್ತೀನಿ. ನಿಮ್ಮ ಮನೆಯವರು ಹೋದ್ಮೇಲೆ ಬಂದು ನಾನು ನಿನ್ನ ನೋಡ್ತೀನಿ, ಅಷ್ಟೇ, ಸಿಂಪಲ್. ಏನು ಹೇಳ್ತೀಯಾ? ಒಳ್ಳೆ ಐಡಿಯಾ ಅಲ್ವಾ? ನಿನಗೆ ಓಕೆನಾ?
ಸರಿ, ನನ್ ಗಂಡ ಆಚೆ ಹೋಗಿದ ತಕ್ಷಣ ನಾನ್ ನಿನಗ್ ಹೇಳ್ತೀನಿ. ಅದಾದ್ಮೇಲೆ ನೀನ್ ಆಚೆ ಬಂದ್ರೆ ಸಾಕು, ಸರಿನಾ?
ಓಕೆ.
ನನ್ ಗಂಡನ್ ಕಣ್ಣಿಗ್ ಬಿದ್ರೆ ಸಾಕು, ನಮ್ಮಿಬ್ಬರನ್ನೂ ಸಾಯಿಸ್ಬಿಡ್ತಾರೆ.
ಸರಿ, ನೀನು ಮೊದಲು ಬಂದ ರೂಮ್ ತೋರಿಸು.
ಸರಿ ಬಾ.
ಹ್ಞೂ
ಬಾ.
ಹ್ಞೂ
ಇದೇ ಆ ಸ್ಟೋರ್ ರೂಮ್.
ಹ್ಞೂ
ಆ ಕಡೆ ಒಂದ್ ಬಾತ್ರೂಮ್ ಇದೆ, ನೀನ್ ಅಲ್ಲೇ ಹೋಗಿ ಬಚ್ಚಿಟ್ಕೋ.
ಸರಿ ಸರಿ, ನಾನು ಆಫೀಸ್ಗೆ ಹೋಗ್ಬರ್ತೀನಿ, ನೀನು ಜಾಗ್ರತೆಯಿಂದಿರು.
ಹಾ ಸರಿ ರೀ.
ಬಾಗ್ಲು ಹಾಕೋ.
ಹ್ಮ್.
ಹೋಗಿದ್ದೇನೆ ಅನ್ಸುತ್ತೆ.
ಹ್ಮ್.
ಏ ತಗೊಳ್ಳೋ, ತಿನ್ನು.
ಹಾಂ.
ಬೇಗ ತಿಂದ್ಬಿಟ್ಟು ಅವ್ರು ಬರೋದ್ರಲ್ಲಿ ಹೋಗ್ ಬಚ್ಚಿಟ್ಕೋ, ಸರಿನಾ?
ಹ್ಞೂ, ಸರಿ. ಇವತ್ತು ಆಫೀಸಿಗೆ ಬಂದಿದ್ದು ಹೊಸ ಮ್ಯಾನೇಜರು ಜೀವ ತಿನ್ಬಿಟ್ಟ. ಬೆಳಗಿಂದ ಸಾಯಂಕಾಲವರೆಗೂ ಕೆಲಸ ಹೇಳಿ ಸಾಯಿಸ್ತಾ ಇದ್ದಾನೆ. ಡೈಲಿ ಇದೇ ನಡೀತಿದೆ. ಆ ಮ್ಯಾನೇಜರ್ ತಲೆನೋವು ತಡಿಯೋಕ್ಕಾಗ್ತಾ ಇಲ್ಲ. ಆಫೀಸಲ್ಲಿರೋಕೆ ಇಷ್ಟ ಆಗ್ತಾ ಇಲ್ಲ. ಮಾತಾಡದೆ ಬೇರೆ ಕೆಲ್ಸಕ್ಕೆ ಹೋಗ್ಬಿಡೋಣ ಅನಿಸ್ತಾ ಇದೆ.
ಕೆಲ್ಸ ಅಂದ್ರೆ ಹಾಗೇ ಇರತ್ರೀ. ಒಂದಿನ ಕಷ್ಟವಾಗಿರುತ್ತೆ, ಒಂದಿನ ಸುಲಭವಾಗಿರುತ್ತೆ. ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು.
ಒಂದ್ ನಿಮಿಷ ಇರು.
ಹ್ಮ್, ಏನಾಯ್ತ್ರೀ?
ಸ್ಟೋರ್ ರೂಮಿಂದ ಏನು ಶಬ್ದ ಬರೋ ಥರ ಇದೆ.
ಯಾವ್ದಾದ್ರೂ ಇಳಿ ಬಂದಿರ್ಬೇಕ್ರಿ.
ಇಷ್ಟು ದಿನ ಇಲ್ದೇ ಇರೋದು ಏನ್ ಇವಾಗ ಹೊಸ್ದಾಗಿ?
ನನಗ್ ಮಾತ್ರ ಏನ್ ಗೊತ್ತು? ಸರಿ ರೀ, ನೀವ್ ಅದ್ರ ಬಗ್ಗೆ ಯೋಚ್ನೆ ಮಾಡ್ದೆ ಸುಮ್ನೆ ಮಲ್ಕೊಳ್ಳಿ.
ಆ?
ನಾಳೆ ಬೆಳಗ್ಗೆ ನಿಮ್ಗ್ ಆಫೀಸ್ ಇದೆಯಲ್ಲ, ಬೇಗ ಎದೊಳ್ಬೇಕಲ್ವಾ?
ಹೌದು, ಸರಿ ಮಲ್ಕೊಳ್ಳೋಣ.
ಮಲ್ಗಿ ಸುಮ್ನೆ.
ಇದೆಂತ ಬಾಳಪ್ಪ ಇದು, ಥು. ಅಯ್ಯಯ್ಯೋ, ಯಾರೋ ಬರೋ ಥರ ಇದೆಯಾ? ಹ್ಮ್. ಏನಂತಾನೆ ಗೊತ್ತಿಲ್ಲ, ಒಳಗಡೆಯಿಂದ ಏನು ಶಬ್ದ ಬರ್ತಾ ಇದೆಯೇ? ಹ್ಮ್ ಹ್ಮ್ ಆ. ಹ್ಮ್. ಎಲ್ಲ ನನ್ನ ಹಣೆ ಬರ. ಒಂದು ಹುಡುಗಿಗೋಸ್ಕರ ಬಂದು ಹಿಂಗೆ ಸಿಕ್ಕಾಕೊಂಡೆ. ಯಾರು ಯಾವಾಗ ಬರ್ತಾರಂತ ಭಯಪಟ್ಕೊಂಡು ಸರಿಯಾಗಿ ತಿಂದು ನೆಮ್ಮದಿನೇ ಹೋಯ್ತು. ಇದಕ್ಕಿಂತ ನನ್ನ ಮನೆ ಆಗಿದ್ರೆ ಟೈಮಿಗೆ ಊಟ, ಟಿವಿ, ಅದು ಇದು ಅಂತ ಎಲ್ಲ ನೋಡ್ತಿತ್ತು. ಒಂದು ಟಿವಿಗೆ ಜಾಗ ಇಲ್ಲ, ಎಣ್ಣೆಗೆ ಜಾಗ ಇಲ್ಲ. ಈ ರೂಮ್ ನೋಡಿದ್ರೇ ಜೈಲ್ ಥರಾನೇ ಇದೆ. ಇದರಲ್ಲಿ ಇವನ್ ಬೇರೆ ಅವಾಗವಾಗ ಬಂದು, ಇದ್ಹೇಗೆ ಬಂತು? ಸರಿ, ಮರ್ತಿಟ್ಟಿರ್ತಾನೆ. ನಾನು ತಿಂತೀನಿ. ಹ್ಮ್.
ಹ್ಮ್ ಹ್ಮ್ ಅಬ್
ಅದ್ಭುತ. ಹ್ಮ್.
ಹ್ಮ್ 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 ಹ್ಮ್
ಅಪ್ಪ, ಇವತ್ ನೈಟ್ ನಾವು ನೆಮ್ಮದಿಯಾಗಿ ಮಲಗ್ಬೋದು.
ಏನ್ ಹೇಳ್ತಿದೀರಾ ನೀವು?
ನಮ್ಮ ಮನೇಲಿ ತುಂಬಾ ಇಲಿ ಕಾಟ ಇತ್ತಲ್ಲ, ಇಲಿ ಮತ್ ತಗೊಬಂದು ಬಾಳೆಹಣ್ಣ್ ಮೇಲೆ ಹಾಕಿ ಸ್ಟೋರ್ ರೂಮಲ್ಲಿ ಇಟ್ಬಿಟ್ಟೆ.
ಹ್ಮ್. ಆ?
ಇವತ್ ಮನೇಲಿ ಇರೋ ಇಲಿ ಎಲ್ಲ ಮಟಾಶ್.
ಅಯ್ಯಯ್ಯೋ!
ಇವಳಿಗೇನಾಯ್ತು?
ಹಾ?